ಹಾಡಬೇಕೆನ್ನೋ ಆಸೆ ಅಯ್ಯಪ್ಪ, ಒಂದು ಸಾರಿ ನೋಡಬೇಕೆನ್ನೋ ಆಸೆ. ಮಲೆಯು ಸುರಿಯೇ ಪಾವನ ಮಾಮಲೆಯು, ಕರ್ಪೂರ ಸುಗಂಧ ಬೀಸೇ ಅದು ನಿನ್ನ ಸನ್ನಿಧಿಯು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಡೇ ಅಂದರೆ, ಸ್ವಾಮಿಗಳು ನಮ್ಮ ಮನೇಲಿ ಮಾಲೆ ಹಾಕಿದ್ರು. ಅವರು ಹೊರಡೋ ದಿನ ಆಗಿತ್ತು. ಅದರಿಂದ ಮನೇಲಿ ಅವ್ರನ್ನ ಬಿಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಹಾಗೆ ಪಾದ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಸ್ವಾಮಿಗಳು ಮನೇಲಿ ಅದಕ್ಕೆ ಮುಂಚೆನೇ ಕಡ್ಡಿ ಹಚ್ಚೋಂಗಿಲ್ಲ. ಅವತ್ತು ಮಾತ್ರ ಅವರೇ ಬಂದು ಕರ್ಕೊಂಡೋಗೋ ದಿವಸ ದೀಪ ಎಲ್ಲ ಹಚ್ಚಿಸಿ ಮನೇಲಿ ಅವತ್ತು ಅವರೇ ಪೂಜೆ ಮಾಡ್ತಾರೆ. ನಾವೇನು ಮಾಡೋಷ್ಟಿರಲ್ಲ. ಹಾಗೆ ಅವರು ಹೋಗ್ತಾರೆ ಅಂದ್ಬಿಟ್ಟು ಹೊರ್ಗಡೆ ತಿಂಡಿ ಏನು ನಾನು ಅಷ್ಟೊಂದು ಅವರು ಹೊರ್ಗಡೆ ತಿಂಡಿ ಏನು ಎತ್ಕೊಂಡೋಗಲ್ಲ. ಮನೇಲಿ 2 ವರ್ಷ 3 ವರ್ಷದಿಂದ ಏನೋ ಮನೆಯಲ್ಲೇ ಮಾಡಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಕಾಯಿ ಒಬ್ಬಟ್ಟು ಮತ್ತು ಕರ್ಜಿಕಾಯಿ ಯಾವಾಗಲೂ ಅದೊಂದು ಮಾಡಿಸ್ಕೊತಾರೆ. ಅವ್ರಿಗೆ ಇಷ್ಟ ಅಂತ ಹೇಳಿ ಅವೆರಡು ಮಾಡಿಸ್ಕೊಂಡು ಎತ್ಕೊಂಡು ಹೋಗುವಂಥದ್ದು. ಹಾಗೆ ಮನೇಲಿ ನೋಡ್ತಾ ಇರ್ಬೋದು, ಅವರೇ ಬಂದು ಪೂಜೆ ಎಲ್ಲ ಮಾಡಿಸಿ ಮನೆಯಲ್ಲಿ ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸ್ವಾಮಿಗಳಾಗಿದ್ರಲ್ವ ನಮ್ಮ ಮನೇಲಿ, ಅದರಿಂದ ನಾವು ಸ್ನಾನ ಮಾಡಿಯೇ ಅವ್ರಿಗೆ ಅಡುಗೆ ಮಾಡೋದಂತ ಆಗಿರ್ಬೋದು, ಪ್ರತಿಯೊಂದೂ ಸ್ಟ್ರಿಕ್ಟಾಗಿರ್ಬೇಕು ಮನೇಲಿ, ಅಂಟು ಮುಂಟು ಏನು ಸೋಕೋಂಗಿರಲ್ಲ. ಹಾಗೆ ಮನೆ ಬಿಡಿಸ್ಕೊಂಡು ಹೋದರು. ಆಮೇಲೆ ನಮಗೆ ಆವಾಗ ಮನೆ ಬಿಡಿಸ್ಬೇಕಾದ್ರೆ ಸ್ವಲ್ಪ ಅಳುನೇ ಬಂದ್ಬಿಡ್ತೈತೆ ನಮಗೆ. ಯಾಕೆ ಅಂತಂದರೆ 6 ದಿನನ ಏನೋ ಇರಲ್ಲ ಮನೇಲಿ. ಆದರೆ ದೇವ್ರ ಸೇವೆ ಅಂತ ಹೇಳಿ, ಆದರೆ ದೇವ್ರಿಗೋಸ್ಕರ ನಾವೆಲ್ಲನೂ ಇದು ಮಾಡೇ ಬೇಕಾಗುತ್ತೆ, ಬಿಟ್ಟಿರಬೇಕಾಗುತ್ತೆ. ಹಾಗೆ ಬಿಟ್ಟಿರೋದಕ್ಕೆ ಅಂದರೆ ನಾನು ಮತ್ತು ನನ್ನ ಮಗ ಇಬ್ಬರೇ ಇರ್ತಿದ್ವಿ ಮನೇಲಿ. ಅದೊಂದು ಬೇಜಾರು, ಅವರಿಲ್ಲ ಅಂದರೆ ಮನೆಯಲ್ಲಿ ಬಿಕೋ ಅಂತ ಇರ್ತೈತೆ. ಆದರೆ ನಾವು ಬಂದು ಬೇರೆ ಬಂದು 3 ವರ್ಷ ತುಂಬಿ 4ಕ್ಕೆ ಬೀಳುತ್ತೆ, ಮಾರ್ಚ್ ಬಂದರೆ 4ಕ್ಕೆ ಬೀಳುತ್ತೆ. ಆದರೆ ಏನು ಅಂದರೆ ನಮಗೆ ಇಬ್ಬಿಬ್ಬರೇ ಇದ್ದು ಅಭ್ಯಾಸ ಇರಿಲ್ಲ. ಆದರೆ ಒಂದು ವಾರ ಮಾತ್ರ, ಒಂದು ವಾರ ಅಲ್ಲ 2 ವಾರ ಆಯ್ತೇನೋ, ಇಬ್ಬರೇ ಮಲ್ಕೊತಾ ಇದ್ವಿ, ನಾನು ಮತ್ತು ನನ್ನ ಮಗ. ಹಾಗೆ ಅವ್ರಿಗೋಸ್ಕರ ಹೋಗ್ಬೇಕಾದ್ರೆ ಇಲ್ಲಿಂದನೇ ಮನೆಯಿಂದನೇ ಮಾಡ್ಕೊಂಡು ಹೋಗ್ತೀವಿ. ಏನೇನಂದರೆ ಪಾಯಸ ಆಗಿರಲಿ, ಹಾಗೆ ಅವರೇ ಇದ್ಕನ್ಬೇಳೆ ಸಾರು, ಅನ್ನ.
ದೇವಸ್ಥಾನ ಹತ್ರ ಹೋದಾಗ ಎಲ್ಲ ಭಜನೆ ಮಾಡ್ತಾಯಿದ್ರು. ಇನ್ನು ನಮ್ಮ ಸ್ವಾಮಿಗಳದ್ದು ಇಡಿಮುಡಿ ಇರಲಿಲ್ಲ, ಆದ್ದರಿಂದ ನೋಡ್ತಾ ಇದ್ದೆ, ಎಲ್ಲ ಭಜನೆ ಮಾಡ್ತಾಯಿದ್ರು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನನ್ನ ಕ್ಲಾಸ್ಮೇಟ್ ಹುಡುಗನ ಹಾಡು ಹೇಳ್ತಾ ಇದ್ದ. ಆಮೇಲೆ ನನಗೆ <laughs> ನಗು ಬರ್ತಾ ಇತ್ತು ಹಾಡುಗಳು ಹೇಳ್ತಾ.
ಸ್ವಾಮಿ ಶರಣು ಅಯ್ಯನ್ ಶರಣು ಅಯ್ಯಪ್ಪ. ಸ್ವಾಮಿ ಪೊನ್ನಯ್ಯಪ್ಪ, ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ. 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 ಸ್ವಾಮಿ ಪೊನ್ನಯ್ಯಪ್ಪ, ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ.
ಸ್ವಾಮಿ ಪೊನ್ನಯ್ಯಪ್ಪ. ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ. ಸ್ವಾಮಿ ಪೊನ್ನಯ್ಯಪ್ಪ. ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ. ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ. ಸ್ವಾಮಿ ಪೊನ್ನಯ್ಯಪ್ಪ. ಸ್ವಾಮಿಯಲಾದರು ಶರಣ ಪೊನ್ನಯ್ಯಪ್ಪ. ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ.
ಹಾಗೆ ಅವ್ರಿಗೆ ಅನ್ನ ಮತ್ತು ಇದ್ಕನ್ಬೇಳೆ ಸಾರು, ಆಮೇಲೆ ಪಲಾವು, ಮೊಸರು ಬಜ್ಜಿ, ಹಾಗೆ ಚಪಾತಿ ಮಾಡಿದ್ದೆ ಅವ್ರಿಗೆ ತಿಂದ್ಬಿಟ್ಟು ಕಳಿಸ್ಕೊಡೋದಕ್ಕೆ. ಯಾವಾಗ್ಲೂ ಹೆಸ್ರುಬೇಳೆ ಮತ್ತು ಇದು ಮಾಡಿರೇನೆ, ಬಜ್ಜಿ ಮಾಡಿರೇನೆ. ಆದರೆ ಎಣ್ಣೆಯಲ್ಲಿ ಕರೆದಿರೋದೇನು ಬೇಡ, ಯಾಕಂದರೆ ಟ್ರ್ಯಾವೆಲ್ ಮಾಡೋದು ಅದಕ್ಕೆ ಏನು ಬೇಡ ಅಂತ ಹೇಳಿದರು. ಅದರಿಂದ ನಾನು ಇಷ್ಟು ಮಾಡಿದ್ದೆ. ಹಾಗೆ ನೋಡ್ತಾ ಇರ್ಬೋದು, ಇನ್ನೇನು ಊರು ಬಿಡೋ ಟೈಮ್ ಬಂತು. ಹಾಗೆ ಅವರು 3 ರೌಂಡ 5 ರೌಂಡ್ ಏನೋ ಹಾಕ್ತಾರೆ ಗಾಡಿಗೆ, ಹಾಕ್ತಾಯಿದ್ರು. ಹಾಗೆ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. Love you all, bye. ನಮ್ಮೂರಲ್ಲಿ ಭಜನೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ನೋಡಿ. ಸ್ವಾಮಿಗಳೆಲ್ಲ ಯಾವ ಥರ ಭಜನೆ ಮಾಡ್ತಾರೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಅದು ದೀಪ ಹಚ್ಚೋದಂತೂ ತುಂಬಾ ಇಷ್ಟ ಆಗುತ್ತೆ ನೋಡೋದಕ್ಕೆ ನನಗೆ.